Hello everyone, welcome back to our channel. Friends, ನಿಮ್ಮನೇಲೇನಾದರೂ ಸಿಕ್ಕಾಪಟ್ಟೆ ಬ್ಲೌಸ್ ಪೀಸ್ ಇದೆಯಾ? ಹೊಲಿಸ್ಕೊಳ್ಳೋದಕ್ಕೆ ಬಾರದೇ ಇರುವಂತಹ ಬ್ಲೌಸ್ ಪೀಸ್ ನಿಮ್ಮನೇಲಿ ಏನಾದರೂ ಇದ್ದರೆ ಈ ವಿಡಿಯೋನ ನೀವು ಖಂಡಿತವಾಗ್ಲೂ ಕೊನೆವರೆಗೂ ನೋಡಲೇಬೇಕು. ಆಗ ಈ ಬ್ಲೌಸ್ ಪೀಸ್ಗಳನ್ನು ಸುಮ್ಮನೆ ಇಷ್ಟು ವರ್ಷ ವೇಸ್ಟ್ ಅಂತ ಹೇಳಿ ಹಾಗೆ ಇಟ್ಬಿಟ್ನಲ್ಲ ಅಂತ ಹೇಳಿ ಹೇಳೋದಂತೂ ಗ್ಯಾರಂಟಿ. ನೋಡಿ, ನಾನೀಗ ವೇಸ್ಟ್ ಅಂತ ಬೇಡ ಅಂತ ಬಿಸಾಕುವಂಥ ಹಾಗೆ ಇಟ್ಟಿರುವಂತಹ ಬ್ಲೌಸ್ ಪೀಸ್ಗಳನ್ನು ಉಪಯೋಗ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಬ್ಲೌಸ್ ಪೀಸಲ್ಲಿ ನಾನೀಗ ಒಂದೊಂದು ಇಂಚಿನಲ್ಲಿ ಕಟ್ ಮಾಡಿ ತೊಗೊಂಡು ಬಂದಿದ್ದೀನಿ. ನಂತರ ಸೈಡಿಗೆ ಮೇಣದ ಬತ್ತಿಯಲ್ಲಿ ನಾನು ಈ ರೀತಿ ಸುಟ್ಕೊಂಡ್ಬಿಟ್ಟು ಅದನ್ನು ತೊಗೊಬಂದಿದ್ದೀನಿ. ಆಗ ನಿಮಗೆ ಬ್ಲೌಸ್ ಪೀಸಿನಲ್ಲಿ ಎಳೆಗಳು ಬಿಚ್ಚೋದಿಲ್ಲ ಈಸಿಯಾಗಿ. ನಂತರ ಸ್ವಲ್ಪ ಮುತ್ತು ಹಾಗೆ ಈ ಸ್ಯಾರಿ ಕುಚ್ಚಿಗೆಲ್ಲ ಬಳಸ್ತೀವಲ್ಲ ಆ ಥರ ಬೀಡ್ಸ್ಗಳನ್ನು ನಾನಿಲ್ಲಿ ತೊಗೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಹೂ ಥರ ಇದೆ ಅಲ್ವಾ, ಫ್ಲವರ್ ಥರ ಇದೆ, ಟೋಪನ್ ಥರ ಇದೆ ಅಲ್ವಾ, ಆ ರೀತಿ ಸ್ವಲ್ಪ ಬೀಡ್ಸ್ಗಳನ್ನು ತಂದಿದ್ದೀನಿ. ಹಾಗೆಯೇ ಮುತ್ತುಗಳನ್ನು ಕೂಡ ನಾನು ತೊಗೊಂಡು ಬಂದಿದ್ದೀನಿ. ನಂತರ ಸೂಜಿ ಮತ್ತು ದಾರ ಇದಿಷ್ಟೇ ಇದ್ದರೆ ಸಾಕು, ಒಂದು ಫಟಾಫಟ್ ಅಂತ ಹೇಳಿ ಸುಂದರವಾಗಿರುವಂತಹ ಹಾರನ ನಾವು ರೆಡಿ ಮಾಡಿ ಬಿಡಬಹುದು. ನೀವು ಬಾಗಿಲಿಗೆ ಬೇಕಾದರೂ ಹಾಕ್ಬೋದು ಅಥವಾ ಫೋಟೋಗಳಿಗೆ ಬೇಕಾದರೂ ಹಾಕಬಹುದು. ಸಖತ್ತಾಗಿ ಗ್ರ್ಯಾಂಡ್ ಆಗಿರುವಂತಹ ಹಾರನ ನಾವು ರೆಡಿ ಮಾಡಿಬಿಡಬಹುದು. ನೀವು ನೋಡ್ತಿರ್ಬೋದು, ಈಗ ಆಲ್ರೆಡಿ ನಾನು ಬ್ಲೌಸ್ ಪೀಸನ್ನು ಒಂದೊಂದು ಇಂಚಿನಲ್ಲಿ ನಾನು ಏನು ಮಾಡಿದ್ದೀನಿ, ಕಟ್ ಮಾಡಿ ಹಾಗೆಯೇ ಅದನ್ನು ಸೈಡ್ ಅಂಚಿನಲ್ಲಿ ನಾನು ನೋಡಿ ಈ ರೀತಿ ಅದನ್ನು ಸುಟ್ಟು ತೊಗೊಂಡು ಬಂದಿದ್ದೀನಿ. ನಿಮ್ಗೆ ಆಲ್ರೆಡಿ ಇವಾಗ ಇದು ರೆಡಿಯಾಗಿದೆ. ನಂತರ ಮಿಡಲ್ನಲ್ಲಿ ನೋಡಿ, ಅಂಚಿನಲ್ಲಿ ಅಲ್ಲ, ಮಿಡಲ್ನಲ್ಲಿ ಮಾತ್ರ ನೀವು ಈ ರೀತಿ ಇದನ್ನು ಸೂಜಿನ ಹೀಗೆ ಪೋಣಿಸ್ತಾ ಹೋಗಬೇಕು. ತುಂಬ ಅಂದರೆ ತುಂಬ ಈಸಿ, ಇದರಲ್ಲೇನು ನೀವು ಹೆಚ್ಚಿಗೆ ಶ್ರಮ ಹಾಕೋದೇ ಬೇಡ. ಫಟಾಫಟ್ ಅಂತ ಹೇಳಿ ಐದೇ ನಿಮಿಷದಲ್ಲಿ ನಿಮಗೆ ಬಾಗಿಲಿಗೆ ಹಾಕುವಂತಹ ದೊಡ್ಡದಾಗಿರುವಂತಹ ತೋರಣ ರೆಡಿಯಾಗಿ ಬಿಡುತ್ತೆ. ನೀವು ಮಕ್ಕಳಿಗೂ ಕೊಟ್ಟರೂ ಕೂಡ ಅವರು ಕೂಡ ಈಸಿಯಾಗಿ ಮಾಡುವಂತಹ ಹಾರ ಅಂತಲೇ ಹೇಳಬಹುದು. ನೋಡಿ, ಈ ರೀತಿ ಹಾರಗಳನ್ನು ನಾವು ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ತುಂಬಾ ರೇಟ್ ಬೀಳುತ್ತೆ. ಹಾಗಾಗಿ ನೀವೇನು ಮಾಡಬಹುದು ನೋಡಿ, ಈ ರೀತಿ ಹಾರಗಳನ್ನು ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡಿ ಬಿಡಬಹುದು. ಈಗ ಆಲ್ರೆಡಿ ನೋಡಿ ನಾನು ಈ ರೀತಿ ಬ್ಲೌಸ್ ಪೀಸನ್ನು ಈಗ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಸೂಜಿಗೆ ಪೋಣಿಸಿದ್ನಲ್ವ. ನಂತರ ನೋಡಿ ಈ ರೀತಿ ಟೋಪನ್ ರೀತಿ ಇರುವಂತಹ ಬೀಡ್ಸನ್ನು ಹಾಕಿಬಿಟ್ಟು ನಂತರ ಮುತ್ತನ್ನು ಎರಡು ಹಾಕಿದ್ದೀನಿ. ನಂತರ ಮತ್ತೆ ಟೋಪನ್ ರೀತಿ ಇರುವಂತಹ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಈ ರೀತಿ ಹಾಕ್ಬಿಟ್ಟು ಮತ್ತೆ ನೀವೇನು ಮಾಡಬೇಕು, ಬ್ಲೌಸ್ ಪೀಸಲ್ಲಿ ನೀವು ಕಟ್ ಮಾಡ್ಕೊಂಡಿರುವಂತಹ ಬ್ಲೌಸ್ ಪೀಸನ್ನು ನೋಡಿ ಹೀಗೆ ಮಿಡಲ್ನಲ್ಲಿ ಅದನ್ನು ಸ್ಟಿಚ್ ಮಾಡ್ತಾ ಇದೇ ರೀತಿ ಮಿಡಲ್ನಲ್ಲಿ ಇದನ್ನು ಪೋಣಿಸ್ಕೋತ ಬರಬೇಕು. ಹೀಗೆ ಪೂರ್ತಿ ದಾರದಲ್ಲಿ ಈ ರೀತಿ ನೀವು ಅದು ಸೂಜಿಯಿಂದ ನೀವು ಈ ರೀತಿ ಪೋಣಿಸ್ಕೋತಾ ಬರಬೇಕು. ತುಂಬ ಅಂದರೆ ತುಂಬ ಈಸಿ. ನೀವು ಆರಾಮಾಗಿ ಟಿ ವಿ ನೋಡ್ತಾ ಕೂತ್ಕೊಂಡವು ಕೂಡ ನೀವು ಇದನ್ನು ಪೋಣಿಸಿ ರೆಡಿ ಮಾಡಿ ಬಿಡಬಹುದು. ಅಷ್ಟು ಚೆನ್ನಾಗಿರುವಂತಹ ಹಾರ ನಮ್ಮ ಈಸಿಯಾಗಿ ರೆಡಿ ಮಾಡಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ಪೋಣಿಸಿ ಆದಮೇಲೆ ನೀವೇನು ಮಾಡಬೇಕು, ಸ್ವಲ್ಪ ಇದನ್ನು ಹೀಗೆ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿಬಿಟ್ಟು ನೀವು ಹಾಕಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನಿಮ್ಗೆ ಇಷ್ಟೇ ಇದ್ದವಾಗ ಗೊತ್ತಾಗಲ್ಲ, ಪೂರ್ತಿ ಹಾರ ರೆಡಿ ಆದಮೇಲೆ ವಾ ಅನ್ನೋ ತುಂಬ ಚೆನ್ನಾಗಾಗಿದೆ. ನಾವು ಕೂಡ ಸುಮ್ಮನೆ ಈ ರೀತಿ ಬ್ಲೌಸ್ ಪೀಸ್ಗಳನ್ನು ಬೇಡ ಅಂತ ಹಾಗೆ ಇಟ್ಬಿಟ್ವಲ್ವ ಇಷ್ಟು ದಿನ, ಇನ್ನು ಮೇಲೆ ಹೀಗೆ ಇಡೋದಿಲ್ಲ, ಇದನ್ನು ನಾವು ಕೂಡ ಹಾರ ಮಾಡ್ತೀವಿ ಅಂತ ಹೇಳಿ ನೀವೇ ನನಗೆ ಹೇಳ್ತೀರಾ. ನೋಡಿ, ಅಷ್ಟು ಚೆನ್ನಾಗಿರುವಂತಹ ಹಾರ ರೆಡಿಯಾಗಿಬಿಡುತ್ತೆ. ಒಂದು ಬ್ಲೌಸ್ ಪೀಸಿನ ಕಟ್ ಮಾಡಿರುವಂತಹ ಪೀಸನ್ನು ಫಸ್ಟು ಪೋಣಿಸ್ಬೇಕು, ಅದು ಕೂಡ ಮಿಡಲ್ನಲ್ಲಿ. ನಂತರ ನೋಡಿ ಈ ರೀತಿ ಬೀಡ್ಸನ್ನು ಹಾಕಿಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಬರೀ ಬ್ಲೌಸ್ ಪೀಸನ್ನು ಕೂಡ ನೀವು ಹಾಕಿಬಿಟ್ಟು ಹಾರನ ಮಾಡಬಹುದು. ಬಟ್ ನಾನಿಲ್ಲಿ ಬೀಡ್ಸನ್ನು ಬಳಸ್ತಾ ಇದ್ದೀನಿ, ನೋಡಲಿಕ್ಕೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಲಿ ಅಂತ ಹೇಳಿ. ನಾನಿಲ್ಲಿ ಸಿಂಗಲ್ ಆಗಿರುವಂತಹ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಕೇವಲ ಒಂದೇ ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕಲರ್ ಎರಡು ಕಲರಲ್ಲಿ ಅದನ್ನು ಮಾ ನೀವು ಬ್ಲೌಸ್ ಪೀಸನ್ನು ಕಟ್ ಮಾಡಿಬಿಟ್ಟು ಈ ರೀತಿ ಹಾರನ ರೆಡಿ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಲ್ಲಿ ಜಸ್ಟ್ ಸಿಂಗಲ್ ಕಲರಿನ ಒಂದೇ ಒಂದು ಕಲರಿನ ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ಈ ರೀತಿ ಹಾರನ ರೆಡಿ ಮಾಡಿದ್ದೀನಿ. ಹಾರ ಪೂರ್ತಿ ರೆಡಿ ಮಾಡೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನೋಡಿ ಇಲ್ಲಿ ನಾನು ಆಲ್ರೆಡಿ ಇದನ್ನು ಹಾರನ ಪೂರ್ತಿಯಾಗಿ ಪೋಣಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಲಾಸ್ಟ್ ಎಡ್ಜಿಗೆ ಇಲ್ಲಿ ಗಂಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ ಸಿಂಪಲ್ ಸಿಂಪಲ್ ಆಗಿರುವ ಹಾರ ಆದರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನಿಲ್ಲಿ ಫೋಟೋಗೆ ಹಾಕುವಷ್ಟು ನಾನು ಇಲ್ಲಿ ಮಾಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಉದ್ದ ಹಾರನ ಮಾಡಿಬಿಟ್ಟು ನೀವು ಬಾಗಿಲಿಗೆ ಕೂಡ ನೀವು ಹಾಕಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೈಡ್ಗೆ ನೀವು ತೋರಣ ಥರ ಕ ಕೂಡ ಹಾಕ್ಬೋದು. ಸೈಡ್ ವಾಲ್ ಹ್ಯಾಂಗಿಂಗ್ ಮಾಡಿ ಕೂಡ ಈ ಥರ ನೀವು ಹಾರನ ಮಾಡಿಬಿಟ್ಟು ಡೆಕೋರೇಷನ್ ಕೂಡ ಮಾಡ್ಬೋದು ಹಬ್ಬ ಹರಿದಿನಗಳಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ. ಇದೇ ಹಾರಗಳನ್ನು ನಾವು ಅಂಗಡಿಯಲ್ಲಿ ನಾವು ತಗೊಳಕ್ಕೆ ಹೋದರೆ ತುಂಬಾ ರೇಟ್ ಇರುತ್ತೆ. ಆದರೆ ಬರೀ ಬೇಡದಿರೋ ಬ್ಲೌಸ್ ಪೀಸನ್ನು ಇಟ್ಕೊಂಡ್ಬಿಟ್ಟು ಎಷ್ಟು ಸುಂದರವಾಗಿರುವಂತಹ ಹಾರನ ನಾವು ಫಟಾಫಟ್ ಅಂತ ಒಂದು ಐದು ನಿಮಿಷದಲ್ಲಿ ರೆಡಿ ಮಾಡಿಬಿಟ್ವಿ ಅಲ್ವಾ. ತುಂಬಾ ನೋಡಿ, ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಚಿಕ್ಕದಾಗಿ ಹಾಗೆಯೇ ಜಸ್ಟ್ ನಾನು ಬ ಒಂದು ಫೋಟೋಗೆ ಹಾಕಲಿಕ್ಕೆ ಅಂತ ಹೇಳಿ ಮಾಡಿರೋ ಹಾರ ಇದು. ನೀವು ಇದೇ ರೀತಿಯೇ ಹಾರನ ದೊಡ್ಡದಾಗಿ ಮಾಡಿಬಿಟ್ಟು ನೀವು ಬಾಗಿಲಿಗೂ ಕೂಡ ಹಾಕಬಹುದು. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನಾನಿಲ್ಲಿ ಸಿಂಗಲ್ ಕಲರಿನ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಇದನ್ನು ಎರಡು ಕಲರನ್ನು ಬ್ಲೌಸ್ ಪೀಸಲ್ಲಿ ನೀವು ಇದನ್ನು ಹಾರನ ಮಾಡ್ಕೋಬೋದು. ಒಂದು ಸರಿ ನೀವು ಪರ್ಪಲ್ ಕಲರು, ಒಂದು ಸರಿ ಬ್ಲೂ ಅಥವಾ ರೆಡ್ಡು, ಹೀಗೆ ಈ ಥರ ಚೇಂಜ್ ಚೇಂಜ್ ನೀವು ಕಲರ್ನ ಮಾ ನೀವು ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ಹಾರನ ಮಾಡ್ಬೋದು. ಅದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ನಾನೀಗ ಸಿಂಗಲ್ ಕರಲ್ ಕಲರಿನ ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ನಾನಿಲ್ಲಿ ಯೂಸ್ ಮಾಡಿರೋದು. ಹಾಗೆಯೇ ಈಗ ನಾವು ಅರ್ಶಿನ ಕುಂಕುಮಕ್ಕೆ ಅಂತ ಹೋದವಾಗ ಬ್ಲೌಸ್ ಪೀಸ್ ಕೊಡ್ತಾರಲ್ವ, ಆ ಬ್ಲೌಸ್ ಪೀಸನ್ನು ಕೆಲವೊಂದು ಸರಿ ಏನಾಗ್ಬಿಡುತ್ತೆ, ಕೆಲವೊಂದು ಸರಿ ಬ್ಲೌಸ್ ಪೀಸುಗಳು ನಮಗೆ ಸೀರೆಗೆ ಹೊಲಿಸ್ಕೊಳ್ಳೋಕ್ಕಾಗೋದೂ ಇಲ್ಲ. ಹಾಗೆಯೇ ಎಲ್ಲವೂ ಕೂಡ ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ಹೊಲಿಸೋದ್ರಿಂದ ಈ ರೀತಿ ಬ್ಲೌಸ್ ಪೀಸ್ಗಳೇನಾಗ್ಬಿಡುತ್ತೆ, ಹಾಗೆ ಉಳ್ಕೊಂಡು ಬಿಡುತ್ತೆ. ಅವುಗಳನ್ನು ಹೊಲಿಸೋಕ್ಕೂ ಆಗೋದಿಲ್ಲ, ಈಗ ಬೇರೆಯವರಿಗೆ ನಾವು ಕೊಡಲಿಕ್ಕೂ ಆಗೋದಿಲ್ಲ. ಅಂಥ ಬ್ಲೌಸ್ ಪೀಸ್ಗಳು ಏನಾದರೂ ನಿಮ್ಮ ಮನೇಲಿ ಇದ್ದರೆ ನೀವು ಈ ರೀತಿ ಹಾರನ ಮಾಡ್ಬೋದು. ನೋಡಿ, ನೀವು ಮಕ್ಕಳಿಗೆ ಡ್ಯಾನ್ಸಿಗೆಲ್ಲ ಈ ರೀತಿ ನೀವು ಕೈಗೆ ಬ್ರಾಸ್ಲೆಟ್ ಥರ ಕೂಡ ಮಾಡಿಬಿಟ್ಟು ಹಾಕಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಕ್ಯೂಟ್ ಆಗಿರುವಂತಹ ಹಾರ ರೆಡಿ ಮಾಡಿದ್ವಿ ಅಂತ ಹೇಳಿ. ಅದು ಕೂಡ ಸಿಂಪಲ್ಲಾಗಿ ಹಾಗೆ ಫಟಾಫಟ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಹಾರ ಮಾಡೋದು ನಿಮಗೆ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ಈಸಿ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆಯಿತು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ದುಡ್ಡಂತೂ ಕಟ್ಟಾಗೋದಿಲ್ಲ, ಇದು ಕಂಪ್ಲೀಟ್ಲಿ ಫ್ರೀ ಅಂತಲೇ ಹೇಳಬಹುದು. ಬೇಡದೇ ಇರುವಂತಹ ಬ್ಲೌಸ್ ಪೀಸ್ಗಳನ್ನು ಬಳಸಿಬಿಟ್ಟು ನೀವೆಲ್ಲ ಯಾವ ರೀತಿ ರೀಯೂಸ್ ಮಾಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.